ಇಂಜೆಕ್ಷನ್ ಕೊಡಲ್ಲ ಇಲ್ಲಿ, ಯಾವುದೇ ಮಾತ್ರೆಗಳನ್ನು ಕೊಡಲ್ಲ, ಇದರಿಂದ ಯಾವುದೇ ಸೈಡ್ ಎಫೆಕ್ಟೇ ಇಲ್ಲ.
ಈಗ ಎಲ್ಲ ಸ್ವಲ್ಪ ಕಡಿಮೆ ಆಗಿದೆ.
ತುಂಬ ವರ್ಷದಿಂದ ಯಾವುದೇ ಹಳೆ ನೋವುಗಳಿದ್ರೂ ಅದಕ್ಕೆಲ್ಲ ಟ್ರೀಟ್ಮೆಂಟ್ ಇದೆ.
ತುಂಬ ಕಡೆ ತೋರಿಸ್ದೆ, ಹುಷಾರಾಗಲಿಲ್ಲ ಸರ್.
ಪರವಾಗಿಲ್ಲ, ಪೇಯ್ನು ಈಗ ಪರವಾಗಿಲ್ಲ.
ಸರ್, ಕೆಲವೊಬ್ರು ಪರ್ಮನೆಂಟ್ ಆಗಿ ಹೊಟ್ಟೋಗ್ಬಿಡುತ್ತೆ ಸರ್, ಪರ್ಮನೆಂಟೇ.
ಮ್ಯಾಕೆ ಎತ್ತಕ್ಕಾಯ್ತಿರಲಿಲ್ಲ.
ಇಲ್ಲಿಗೆ ಬಂದು ತೋರಿಸ್ತಾ ಐದು ದಿವಸ ಟ್ರೀಟ್ಮೆಂಟ್ ತಗೊಂಡು ಪರವಾಗಿಲ್ಲ.
ಈ ಸ್ವಲ್ಪ ಮ್ಯಾಕೆ ಎತ್ತುತ್ತೀನಿ ಕೈಯ.
ದಿನ ಎರಡು ದಿನ ಬಂದು ಟ್ರೀಟ್ಮೆಂಟ್ ಮಾಡ್ತಿದ್ದಂಗೆ ಅವ್ರಿಗೆ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ ಸರ್.
ಅವತ್ತು ಇವತ್ತು ಪರವಾಗಿಲ್ಲ.
ಹೌದು ಸರ್, ಯಾವುದೇ ಔಷಧಿ ಕೊಡಲ್ಲ, ಯಾವುದೇ ಮಾತ್ರೆಗಳು ಕೊಡಲ್ಲ, ಟ್ರೀಟ್ಮೆಂಟಿಂದ ಯಾವುದೇ ನೋವುಗಳಿದ್ರೂ ಎಲ್ಲ ವಾಸಿ ಆಗುತ್ತೆ ಸರ್.
ಫುಲ್ಲು ಸ್ವಲ್ಪ ಮ್ಯಾಕೆ ಎತ್ತುತ್ತೀನಿ ಕೈಯ.
ನಿಮಗೆ ಸೊಂಟ ನೋವಿದೆಯಾ, ಮೈಕೈ ನೋವಿದ್ಯಾ, ಬೆನ್ನು ನೋವು, ನೋವು, ಯಾವುದೇ ಹಳೆ ನೋವುಗಳಿದ್ರೆ ಐದು ವರ್ಷದಿಂದ ಇಂಜೆಕ್ಷನ್ನು ಮಾತ್ರೆ ಎಲ್ಲ ತಗೊಂಡು ಬೇಸತ್ತಿದ್ರೆ ಮಂಡ್ಯ ಹೆಲ್ತ್ ಕೇರಿಗೆ ಬನ್ನಿ, ಟ್ರೀಟ್ಮೆಂಟ್ ತಗೊಳ್ಳಿ. ಯಾವುದೇ ಎಷ್ಟೇ ಹಳೆ ಪೇಯ್ನ್ ಆಗಿದ್ರು ಅದಕ್ಕೆ ಟ್ರೀಟ್ಮೆಂಟ್ ಸಿಗುತ್ತೆ. Mandya health care electro magnetic therapy ಅಂತ ನಮ್ಮದು. ಬನ್ನಿ, ಮಂಡ್ಯ ನಗರ್ ವಿದ್ಯಾನಗರ್ ತರ್ಡ್ ಕ್ರಾಸಲ್ಲಿದೆ, ಹರ್ಷ ಕೆಫೆ ಹೋಟ್ಲು ಮುಂಭಾಗದ ರೋಡು. ಬನ್ನಿ, ಎಷ್ಟೇ ವರ್ಷದ ನೋವಾಗಲಿ ಮಾತ್ರೆ ಇಂಜೆಕ್ಷನ್ ತಗೊಂಡು ಬೇಜಾರಾಗಿದೆಯಾ, ಒಂದ್ಸತ್ ಬನ್ನಿ, ಆಸ್ಪತ್ರೆಗೆ ಬಂದು ತೋರಿಸಿ ಸರಿ ಮಾಡ್ಕೊಳ್ಳಿ, ಮನೆಗೆ ಹೋಗಿ. ತುಂಬ ಜನ ತಗೊಂಡಿದ್ದಾರೆ, ಅವ್ರಿಗೆಲ್ಲ ತುಂಬ ವಾಸಿಯಾಗಿದೆ, ವಾಸಿಯಾಗಿರೋದಕ್ಕೆ ಬರ್ತಾ ಇದ್ದಾರೆ. ಅವ್ರ ಪೇಷಂಟ್ಗೆ ಬೇರೆ ಪೇಷಂಟ್ಗಳಿಗೂ ಹೇಳ್ತಿದ್ದಾರೆ, ನಮ್ಗೆ ಸರಿ ಹೋಗಿದೆ ಸರ್, ಒಳ್ಳೆ ರಿಸಲ್ಟ್ ಬರ್ತಿದೆ ಅಂತೆಲ್ಲ ಹೇಳ್ತಿದ್ದಾರೆ. ತುಂಬ ನಮಗೂ ಖುಷಿ ಆಗ್ತಿದೆ ಕೇಳಿ ಸರ್, ಟ್ರೀಟ್ಮೆಂಟ್ ಎಲ್ಲ ಸಕ್ಸಸ್ ಆಗ್ತಿದೆ ಅವ್ರಿಗೆ. ಕೈ ನೋವು ಅಂತ ಬಂದ ಸರ್, ಟ್ರೀಟ್ಮೆಂಟ್ ತಗೊಂಡ ತಕ್ಷಣ ಕೈ ನೋವು ಸರಿ ಹೋಯ್ತು, ಮಂಡಿ ನೋವು ಇತ್ತು, ಬ್ಯಾಕ್ ಪೈನ್ ಸರ್ ಜಾಸ್ತಿ ಬರೋದು ಬ್ಯಾಕ್ ಪೈನು, ಕಾಲು. ಈ ವಯಸ್ಸಾದವ್ರು ನಲವತ್ತೈವತ್ತು ವರ್ಷ ಆದವರು ನಮಗೆ ಕಾಲು ನೋವಿದೆ ಕೈ ನೋವಿದೆ ಅಂತ ಬರ್ತಾರೆ. ಸೊಂಟ ನೋವು ಹೆವಿ ಇದೆ, ಅವ್ರು ಬಂದು ಟ್ರೀಟ್ಮೆಂಟ್ ತಗೊಂಡು ಸರ್ ನಾವು ಎಲ್ಲಿ ತೋರಿಸಿದ್ರು ನಮ್ಗೆ ವಾಸಿ ಆಗಿಲ್ಲ, ಇಲ್ಲಿ ಬಂದು ತೋರಿಸಿದ್ಮೇಲೆ ನಮ್ಗೆ ತುಂಬ ಕ್ಲಿಯರ್ ಆಗಿದೆ, ಸರಿ ಇಲ್ಲ ಸರ್, ಪರವಾಗಿದೆ ಸರ್, ಇನ್ನೂ ನಮ್ಗೆ ತುಂಬ ಒಳ್ಳೇದಾಯಿತು ಸರ್ ಅಂತ ಹೇಳಿದ್ದಾರೆ. ಅದೆಲ್ಲ ರಿಸಲ್ಟ್ ಕೇಳಿ ತುಂಬ ಖುಷಿಯಾಗಿದೆ ಸರ್. ಯಾವುದೇ ನೋವಿದ್ರು ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ ಸರ್. ಸರ್ ಒಂಬತ್ತರಿಂದ ಐದು ಗಂಟೆವರೆಗೂ ಪ್ರತಿದಿನ ಓಪನ್ ಇರುತ್ತೆ ಸರ್, ಪ್ರತಿದಿನ. ಭಾನುವಾರ ಯಾವುದೇ ರಜಾ ಗಿಜಾ ಏನೂ ಇಲ್ಲ. ಜೆಂಟ್ಸ್ಗೆ ಸಪ್ರೇಟ್ ಟ್ರೀಟ್ಮೆಂಟ್ ಮಾಡೋರು ಬೇರೆ ಇರ್ತಾರೆ, ಲೇಡೀಸ್ಗೆ ಬೇರೆ ಇರ್ತಾರೆ. ಟ್ರೀಟ್ಮೆಂಟ್ ತುಂಬ ಚೆನ್ನಾಗಿರುತ್ತೆ ಸರ್, ಬಂದು ತಗೊಂಡ್ರೆ ಎಲ್ಲ ಕ್ಲಿಯರ್ ಆಗುತ್ತೆ. ಯಾವುದೇ ಎಂಥ ಹಳೆ ನೋವಿದ್ರೂ ಕ್ಲಿಯರ್ ಆಗುತ್ತೆ ಸರ್.
ನನಗೆ ಭಾಳ ದಿವಸದಿಂದ ಅಂದರೆ ವರ್ಷಗಟ್ಟಲೆಯಿಂದಲೂ ನಡೆಯೋಕ್ಕೆ ಹಿಂಸೆ ಆಗ್ತಿತ್ತು. ಈಗ ನಾಲ್ಕು ವರ್ಷ ಆಪ್ರೇಷನ್ ಆಯಿತು, ಮೂಳೆ ಬೆಂಡು ಬಂದಿದೆ ಅಂತ ಒಂದು ಕ್ಲಾಂಪ್ ಹಾಕಿದ್ದಾರೆ. ಕಾಲಲ್ಲಿ ಮಾತ್ರ ಯಾವಾಗಲೂ ಜುಮ್ ಅಂತ ಇರುತ್ತೆ, ವಾಕ್ ಇಲ್ಲದೆ ಬ್ಲಡ್ ಕ್ಲಾಟ್ ಆಗಿದೆ. ಅದು ಬ್ಲಡ್ ಕ್ಲಾಟ್ ಆಗಿರೋದ್ರಿಂದ ನಮಗೆ ಸ್ಟೆಪ್ ಎತ್ತಿಳೋಕ್ಕಾಗಲ್ಲ, ಸ್ಪೀಡಾಗಿ ನಡೆಯೋಕ್ಕಾಗಲ್ಲ. ಆ ಕಾರಣದಿಂದ ನಮ್ಮ ಸ್ನೇಹಿತರು ಒಬ್ಬರು ಎದುರುಗಡೆ ಇದೆ, ಅವರು ನನಗೆ ಕಾರ್ ಟ್ಯಾಕ್ಸಿ ಬರ್ತಾರೆ, ಒಂದು ಬೆಂಗಳೂರು ಹಿಂಗಿದೆ, ನನ್ನ ಮನೆ ಮುಂದೆ ಬಂದಿದೆ ಅಂತ ಈಗ ತಾನು ಮಾತಾಡೋದ್ರು. ಅವ್ರು ನನಗೆ ಹೇಳಿದ್ರು, ಏನೋ ಟ್ರೀಟ್ಮೆಂಟ್ ಬಂದಿದೆ ನೋಡಿ ಅಂತ. ಈ ಒಂದು ವೀಕ್ ಆಯ್ತು ಇವತ್ತಿಗೆ, ಒಂದು ವೀಕ್ ಐದು ದಿವಸ ತೊಗೋಬೇಕು ಟ್ರೀಟ್ಮೆಂಟು ಸಾಕು, ಆಮೇಲೆ ಕೆಲವು ಐಟಮ್ ಕೂಡ ಅದನ್ನು ಯೂಸ್ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ಇದು ತಗೊಂಡಾಗ ಸ್ವಲ್ಪ ನನಗೆ ಕಾಲು ಹಗುರವಾಗುತ್ತೆ. ಆವತ್ತು ಇವತ್ತು ಪರವಾಗಿಲ್ಲ.
ಸರ್, ನಮ್ಮ ಹೆಸ್ರು ರಮೇಶ್ ಅಂದ್ಬಿಟ್ಟು ನಾವು ಮೈಸೂರಿಂದ ಬರ್ತಿರೋದು. ನಮಗೆ ಆರು ವರ್ಷದಲ್ಲೇ ಪ್ಯಾರಲಿಸಿಸ್ ಆಗಿತ್ತು. ಕೈ ಕಾಲಿಗೆಲ್ಲ ಇದಾಗಿತ್ತು, ಕಾಲು ಗಾಯ ಆಗಿತ್ತು, ಗ್ಯಾಂಗ್ರೀನ್ ಆಯಿತು, ಅದು ಕಾಲು ತಗ ಆಪ್ರೇಷನ್ ಆಯಿತು, ಕ್ಲೋಸ್ ಕತೆ ಅಷ್ಟೇ. ಕೈ ನನಗೆ ಬೆರಳು ಫಿಂಗರ್ ಏನು ಆಡ್ತಿರಲಿಲ್ಲ, ಕೈ ಮ್ಯಾಕೆ ಎತ್ತಕ್ಕಾಯ್ತಿರಲಿಲ್ಲ. ಈ ಎರಡು ದಿನದಿಂದ ಎಲೆಕ್ಟ್ರಾನಿಕ್ ಫಿಸಿಯೋಥೆರಪಿ ತಗ ಯಾರೋ ಹೇಳಿದ್ರು ನನಗೆ, ಬಂದು ತಗೋತಾ ಇದ್ದೀನಿ. ಸ್ವಲ್ಪ ಕೈ ಸ್ವಲ್ಪ ಮ್ಯಾಕೆ ಎತ್ಬೋದು.
ಹೌದಾ?
ಹೌದು ಸರ್.
ಸೊ ಎಷ್ಟು ದಿನ ಬರೋಕ್ಕೆ ಹೇಳಿದ್ದಾರೆ?
ಫೈವ್ ಡೇಸ್ ಬರೋಕ್ಕಿಲ್ಲ ಸರ್.
ಓಕೆ, ಎರಡು ದಿನಕ್ಕೆ ಫಲಿತಾಂಶ ಗೊತ್ತಾಯ್ತಾ?
ಸ್ವಲ್ಪ ಮ್ಯಾಕೆ ಕೈ ಎತ್ಬೋದು ಸ್ವಲ್ಪ ಈಗ. ಅದಕ್ಕೆ ಇನ್ನೊಂದು ಆರು ಐದು ದಿನ ನೋಡವ ಅಂತ ಬರ್ತಾಯಿದ್ದೀನಿ ಸರ್. ಹಿಂಗೆ ಹಿಂಗೆ ಮ್ಯಾಕೆ ಎತ್ತಕ್ಕೆ ಆಯ್ತಿರಲಿಲ್ಲ ಫುಲ್ಲು.
ಹ್ಞೂ
ಈಗ ಸ್ವಲ್ಪ ಮ್ಯಾಕೆ ಎತ್ತುತ್ತೀನಿ ಕೈಯ, ಫ್ರೀ ಐತೆ ಕೈಯೆಲ್ಲ ಈಗ.
ಹ್ಞೂ
ಇವ್ರು ಎರಡು ಕಾಲು ಪೇಯ್ನ್ ಇತ್ತು, ತುಂಬ ದಿನದಿಂದ ಯಾವುದು ತುಂಬ ಪೇಯ್ನ್ ಇದೆ, ಓಡಾಡೋಕ್ಕಾಗಲ್ಲ, ನೋವಿದೆ ಅಂತ ಹೇಳಿದರು. ಅದಕ್ಕೋಸ್ಕರ ಇವಾಗ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಥೆರಪಿ ಅಂತ ಮಾಡ್ತಾಯಿದ್ದೀನಿ. ಇದು ಮಾಡೋದ್ರಿಂದ ಪೇಯ್ನ್ ರಿಲೀಫ್ ಆಗುತ್ತೆ. ಹಂಗೆ ನೋಡಿ ಸರ್ ನೀವೇನೆ. ಇದರಿಂದ ಏನಾಗುತ್ತೆ ಅಂದರೆ, ಅವರು ಏನಾದರೂ ಬ್ಲಡ್ ಕ್ಲಾಟ್ ಆಗಿದ್ದರೆ, ಏನೇ ತೊಂದರೆಗಳಿದ್ರೂ ಎಲ್ಲ ರಿಲೀಫ್ ಆಗುತ್ತೆ, ಕ್ಲಿಯರ್ ಆಗುತ್ತೆ ಸರ್.
ಹಾಂ
ಯಾವುದೇ ಕರೆಂಟ್ ಅಲ್ಲ. ಇದೇನಾಗುತ್ತೆ, ಎ ಸಿಯಿಂದ ಡಿ ಸಿ ಕನ್ವರ್ಟ್ ಆಗಿ ಇವ್ರ ಬಾಡಿಗೆ ಎಷ್ಟು ಬೇಕೋ ಪವರು ಅಷ್ಟು ಮಾತ್ರ ಬರುತ್ತೆ ಸರ್. ಇದರಿಂದ ಯಾವುದೇ ಸೈಡ್ ಎಫೆಕ್ಟೇ ಆಗಲ್ಲ. ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಥೆರಪಿ ಅಂತ ಇಂಜೆಕ್ಷನ್ ಕೊಡಲ್ಲ ಇಲ್ಲಿ, ಯಾವುದೇ ಮಾತ್ರೆಗಳನ್ನು ಕೊಡಲ್ಲ.
ಹ್ಞೂ ಪೇನ್ ಕಿಲ್ಲರ್ ಕೊಡಲ್ಲ.
ಇದೇ ಸೇಮ್, ಏನು ಪೇಯ್ನ್ ಕಿಲ್ಲರ್ ಏನಿಲ್ಲ ಸರ್. ಇದರಿಂದ ಯಾವುದೇ ಸೈಡ್ ಎಫೆಕ್ಟೇ ಇಲ್ಲ. ಇದರಿಂದ ತುಂಬ ಜನಕ್ಕೆ ಒಳ್ಳೆಯದಾಗಿದೆ, ಅವ್ರಿಗೆ ಒಳ್ಳೆ ರಿಸಲ್ಟ್ ಬರುತ್ತೆ ಸರ್. ಎಲ್ಲಿ ಪೇಯ್ನ್ ಇರುತ್ತೆ ಅಲ್ಲಿ ಕೈ, ಕಾಲು, ಸೊಂಟ, ಕುತ್ತಿಗೆ, ಹಾಂ ಸರ್, ಎಲ್ಲಿ ಪೇಯ್ನ್ ಇರುತ್ತೆ ಅಲ್ಲಿ ಮಾತ್ರ. ತುಂಬ ವರ್ಷದಿಂದ ಯಾವುದೇ ಹಳೆ ನೋವುಗಳಿದ್ರೂ ಅದಕ್ಕೆಲ್ಲ ಟ್ರೀಟ್ಮೆಂಟ್ ಇದೆ, ಅದೆಲ್ಲ ತುಂಬ ಸರಿ ಹೋಗ್ಬಿಡುತ್ತೆ ಸರ್.
ಎಷ್ಟೇ ಹಳೆಯದಾದ್ರೂ ಕೂಡ ಹೋಗುತ್ತಾ? ಹತ್ತು ಇಪ್ಪತ್ತು ವರ್ಷ.
ಹೌದು ಸರ್, ಎಷ್ಟೇ ಸರ್ ಎಷ್ಟೇ ಹಳೇದಾಗಿರಲಿ ಸರ್, ಎಷ್ಟೇ ಹಳೇದಾಗಿದ್ರೂ ಅದಕ್ಕೆ ಟ್ರೀಟ್ಮೆಂಟ್ ಸಿಗುತ್ತೆ ಸರ್. ಅವ್ರು ಹೇಳ್ತಾರೆ, ಈ ಥರ ನನಗೆ ಸೊಂಟ ನೋವಿದೆ, ಯಾವುದೋ ವೆಯ್ಟ್ ಎತ್ತಕ್ಕೆ ಹೋಗಿದ್ದೆ, ನನಗೆ ಸೊಂಟ ನೋವಿತ್ತು, ಎಲ್ಲ ಎಲ್ಲೋ ಓಡಾಡಬೇಕಾದ್ರೇನೋ ಒಂದು ಸ್ವಲ್ಪ ಇಲ್ಲಿ ಮ ಬಿದ್ದಿದ್ದೆ, ಈ ಥರ ಹೇಳಿದಾಗ ಏನಾಗುತ್ತೆ, ಆ ವಯಸ್ಸು ವಯೋಸಹಜ ಕೆಲವೊಬ್ರಿಗೆ ಮಂಡಿ ನೋವು, ಸೊಂಟ ನೋವು, ಕುತ್ತಿಗೆ ನೋವು ಅದು ಬರೋದು ಸಹಜ.
ಬಿದ್ದಿದ್ದೆ. ಇನ್ನು ವಯಸ್ಸು ಸಹಜ ಸ್ವಲ್ಪ ನೋವು.
ಅವೆಲ್ಲ ಬಂದು ಹೇಳಿದಾಗ ನಾವು ಈ ಥರ ಟ್ರೀಟ್ಮೆಂಟ್ ಮಾಡಿದಾಗ ಸರಿ ಹೋಗ್ಬಿಡುತ್ತೆ ಸರ್.
ಇದು ಮೊದಲಿನ ದಿನ ಬಂದಾಗ ಹೇಗಿತ್ತು, ಇವಾಗ ಹೆಂಗಿದೆ?
ಇವಾಗ ಪರವಾಗಿಲ್ಲ ಪೇಯ್ನು.
ಈಗ ಅವ್ರು ಹೇಳ್ತಾರೆ ಸಿಕ್ಕಾಪಟ್ಟೆ ಪೇನ್ ಇತ್ತು ನಿಮಗೆ ಕಾಲಲ್ಲಿ ಅಂತ.
ಹೌದು.
ಎಷ್ಟು ವರ್ಷದಿಂದ ಇತ್ತದು?
ನನಗೆ ಸ್ಟ್ರೋಕ್ ಆಗಿತ್ತು, ತ್ರೀ ಇಯರ್ಸ್ ಆಯಿತು ಸ್ಟ್ರೋಕ್ ಆಗಿ.
ಹ್ಞೂ
ಆವಾಗಿಂದ ಸ್ವಲ್ಪ ಪೇಯ್ನು ಜಾಸ್ತಿ ಆಗಿತ್ತು, ಈಗ ಪರವಾಗಿಲ್ಲ.
ಓಕೆ, ಮೆಟ್ಲು ಹತ್ತೋದು, ಓಡಾಡೋದು, ಗಾಡಿ ಓಡಿಸೋದು.
ಓಡಾಡ್ಬೋದು, ಹ್ಞೂ, ಗಾಡಿ ಓಡಿಸ್ಬೋದು.
ಸೊ ಇದಾದ್ಮೇಲೆ ಮತ್ತೆ ಏನಾದರೂ ಪೇನ್ ಶುರುವಾದರೆ ಏನು ಮತ್ತೆ ಬರ್ಬೇಕಾ ಅವರು?
ಸರ್ ಪೇಯ್ನ್ ಏನಿಲ್ಲ, ಅವ್ರಿಗೊಂದು ಮೂರು ತಿಂಗಳಿಗೆ ಆಗುವಂಥದ್ದು ಅದು ಔಷಧಿ ಆಯಿಲ್ ಇದೆ, ಆಯಿಲ್ ಕೊಡ್ತೀವಿ. ಮತ್ತು ಇನ್ನೂ ಏನಾದರೂ ಅವ್ರಿಗೆ ಸರ್ ನನಗೆ ಇನ್ನೊಂದು ಸ್ವಲ್ಪ ಸರಿ ಹೋಗಿಲ್ಲ, ಮತ್ತೆ ಬಂದು ಇದನ್ನು ಥೆರಪಿ ಮಾಡಿಕೊಡಿ ನಮಗೆ ಅಂತ ಸರ್. ಕೆಲವೊಬ್ರು ಪರ್ಮನೆಂಟಾಗಿ ಹೊಟ್ಟೋಗ್ಬಿಡುತ್ತೆ ಸರ್, ಪರ್ಮನೆಂಟೇ, ಯಾವುದೇ ತೊಂದರೆ ಇಲ್ಲ, ಪರ್ಮನೆಂಟಾಗಿ ಆಗ್ಬಿಡುತ್ತೆ ಸರ್. ಅವ್ರಿಗೆ ಮೊದಲನೇ ದಿನ ಅವ್ರು ಒಂದಿನ ಎರಡು ದಿನ ಬಂದು ಟ್ರೀಟ್ಮೆಂಟ್ ಮಾಡ್ತಿದ್ದಂಗೆ ಅವ್ರಿಗೆ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ ಸರ್. ಅವರೇ ಬಂದು ನಮ್ಗೆ ನೆಕ್ಸ್ಟ್ ಡೇ ಹೇಳ್ತಾರೆ, ನಮ್ಗೆ ಈ ಥರ ಆಗಿದೆ, ಸರಿ ಹೋಗಿದೆ ಸರ್, ಕೈ ನೋವು ಸರಿ ಹೋಯ್ತು ಸರ್ ಅಂತ. ಹೌದು ಸರ್, ಯಾವುದೇ ಔಷಧಿ ಕೊಡಲ್ಲ, ಯಾವುದೇ ಮಾತ್ರೆಗಳು ಕೊಡಲ್ಲ, ಟ್ರೀಟ್ಮೆಂಟಿಂದ ಯಾವುದೇ ನೋವುಗಳಿದ್ರೂ ಎಲ್ಲ ವಾಸಿ ಆಗುತ್ತೆ ಸರ್.
ಈಗ ಸುಮಾರು ವರ್ಷದಿಂದ ಟ್ಯಾಬ್ಲೆಟ್ ತಗೋತಾ ಇರ್ತಾರೆ ಕೆಲವರು, ಔಷಧಿ ತಗೋತಾ ಇರ್ತಾರೆ ಅಂಥವ್ರಿಗೆ.
ಸರ್ ಅದು ಅದೇ ಇಂಗ್ಲೀಷ್ ಮೆಡಿಸಿನಿಂದ ಏನಾಗ್ಬಿಡುತ್ತೆ ಅಂತಂದರೆ, ಅದನ್ನು ತಗೊಂಡ ತಕ್ಷಣ ಮಾತ್ರೆ ತಗೊಂಡ್ಮೇಲೆ ನೋವು ಕಡಿಮೆ ಆಗುತ್ತೆ, ಮತ್ತೆ ಮಾತ್ರೆ ತಗೊಂಡಿಲ್ಲ ಅಂತಂದರೆ ಮತ್ತೆ ನೋವು ಬರ್ತಾ ಇರುತ್ತೆ.
ಹ್ಞೂ ಹ್ಞೂ
ಹ್ಞೂ ಆಮೇಲೆ ಈ ಮಾತ್ರೆ ತಗೊಳ್ಳೋದ್ರಿಂದ ಕಿಡ್ನಿ ಎಫೆಕ್ಟೆಲ್ಲ ಆಗುತ್ತೆ ಸರ್.
ಓಕೆ,
ನಾವು ಬನ್ನಿ ಈ ಥರ ಟ್ರೀಟ್ಮೆಂಟ್ ತಗೊಳ್ಳಿ, ಸರಿ ಹೋಗ್ಬಿಡುತ್ತೆ.
ಈಗ ಮಾತ್ರೆ ಸ್ಟಾಪ್ ಮಾಡ್ಬೋದು ಅವರು?
ಹಾಂ ಸರ್, ಮಾತ್ರೆ ಸ್ಟಾಪ್ ಮಾಡ್ಬೋದು ಸರ್.
ನನ್ನ ಹೆಸರು ಸುನೀತಾ. ನಾನು ಮಂಡ್ಯದಿಂದ ಬರ್ತಾ ಇದ್ದೀನಿ, ವಿದ್ಯಾನಗರದಿಂದ. ನಾನೀಗ ಫೋರ್ತ್ ಡೇ ಆಗಿದೆ, ಫಿಫ್ತ್ ಡೇ ಬರಬೇಕು ಅಂತ ಹೇಳಿದ್ದಾರೆ. ನನಗೆ ಶೋಲ್ಡ್ರ್ ಪೇಯ್ನ್ ಇತ್ತು, ಮತ್ತು ನೆಕ್ ಪೇಯ್ನ್ ಇತ್ತು, ಬ್ಯಾಕ್ ಪೇಯ್ನ್ ಇತ್ತು. ಈಗ ಎಲ್ಲ ಸ್ವಲ್ಪ ಕಡಿಮೆ ಆಗಿದೆ. ನಾನು ತೊಗೊಳೋದಲ್ದೇ ಒಂದು ನಾಲ್ಕು ಜನಕ್ಕೆ ನನಗೆ ಕಡಿಮೆ ಆಗಿರೋದ್ರಿಂದ ಆಗಲೇ ಒಂದು ನಾಲ್ಕು ಜನನ ಇಲ್ಲಿ ನಾನು ಕರ್ಕೊಂಡು ಬಂದಿದ್ದೀನಿ.
ಮೈಸೂರಿಂದ ಬಂದಿರೋದು ಸರ್, ಸುಮಲತಾ ಅಂತ. ಬೆನ್ನು ನೋವಿತ್ತು, ಕಾಲು ಪೇನಿತ್ತು, ನರದ ಮೇಲೆ ನರ ಕೂತಿತ್ತು. ತುಂಬ ಕಡೆ ತೋರಿಸ್ತಾ ಹುಷಾರಾಗಲಿಲ್ಲ ಸರ್. ಇಲ್ಲಿಗೆ ಬಂದು ತೋರಿಸ್ತಾ ಐದು ದಿವಸ ಟ್ರೀಟ್ಮೆಂಟ್ ತಗೊಂಡು ಪರವಾಗಿಲ್ಲ. ಮ್ಯಾಗ್ನೆಟ್ ಥೆರಪಿ ಮಾಡ್ತಾರೆ, ನಾಲ್ಕು ಥರ ಟ್ರೀಟ್ಮೆಂಟ್ ಇದೆ. ತುಂಬ ರಿಲೀಫ್ ಆಗಿದೆ, ಪರವಾಗಿಲ್ಲ, ತಗೋಬೋದು. ನಾವು ಆರಾಮಾಗಿದ್ದೀವಿ ಸರ್. ಕುತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ, ಎದ್ದೊಳಗೆ ಹೇಳೋಕ್ಕಾಗ್ತಿರ್ಲಿಲ್ಲ. ಕುತ್ಕೊಂಡ್ರೆ ಅರ್ಧ ಗಂಟೆ ಒಂದು ಹತ್ತು ನಿಮಿಷನೇ ಬೇಕು, ಇಪ್ಪತ್ತು ನಿಮಿಷನೇ ಬೇಕಿತ್ತು. ಈಗ ಪರವಾಗಿಲ್ಲ.